ನಮಸ್ಕಾರ. ಎಲ್ಲಿದ್ದೀರಾ ನೀವು? ಓ, ಅಲ್ಲಿದ್ದೀರಾ? ಎಲ್ಲಿದ್ರೇನು, ಒಂದ್ಸಲಾದ್ರೂ Bengaluru ಇಗೆ ಬರಬೇಕಾಗುತ್ತೆ ಅಲ್ವಾ? ಬಂದಾಗ ತಪ್ಪಿನೂ ಈ ಜಾಗಗಳಿಗೆ ಹೋಗ್ಬಿಡಿ ಆಯ್ತಾ? ಯಾಕಂದ್ರೆ ಇದು Bengaluru ಇನ ಅತ್ಯಂತ ಭಯಾನಕ ಜಾಗಗಳಾಗಿವೆ. ಬನ್ನಿ, ಅದು ಯಾವುದು ಅಂತ ತಿಳಿದುಕೊಳ್ಳೋಣ. Bengaluru ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಗೊತ್ತಿರಬಹುದು. ಮೊದಮೊದಲು ಇಲ್ಲಿ ಬಿಳಿ ಬಣ್ಣದ ಮಹಿಳೆಯೊಬ್ಬಳು ರನ್ವೇಯಲ್ಲಿ ಮತ್ತು ವಿಮಾನ ನಿಲ್ದಾಣದ ಕಾರ್ಗೋ ವಿಭಾಗದಲ್ಲಿ ತಿರುಗಾಡೋದನ್ನ ಜನರು ಗಮನಿಸಿದ್ರಂತೆ. ಕೆಲವು ವದಂತಿಗಳ ಪ್ರಕಾರ ವಿಮಾನ ನಿಲ್ದಾಣದ ಎಕ್ಸಲೇಟರ್ಗಳ ಬಳಿ ತಲೆಯಿಲ್ಲದ ಭೂತವೊಂದು ಕಂಡಿತ್ತಂತೆ. ಎರಡನೆಯದ್ದು ವಿಕ್ಟೋರಿಯಾ ಆಸ್ಪತ್ರೆ. ಈ ಆಸ್ಪತ್ರೆ ನೋಡಲು ನಿಜವಾಗಿಯೂ ಭಯಾನಕವಾಗಿದೆ. ಆದ್ರೆ ಇಲ್ಲಿಯೂ ಭೂತ ಪ್ರೇತಗಳಿವೆ ಅಂತ ಜನ ಹೇಳ್ತಾರೆ. ಇಲ್ಲಿನ ಭೂತಗಳ ವಿಶೇಷ ಏನಂದ್ರೆ ಇವುಗಳು ಆಸ್ಪತ್ರೆಯಲ್ಲಿನ ರೋಗಿಗಳ ಆಹಾರವನ್ನ ಕದಿಯುತ್ತಂತೆ. ಮೂರನೆಯದ್ದು ಕಲ್ಪಲ್ಲಿ ಸ್ಮಶಾನ. ಇದು Bengaluru ಇನ ಕಾತಲಿಪಾಳ್ಯ ಸರ್ವಜ್ಞನಗರದಲ್ಲಿದೆ. ಕರ್ನಾಟಕದ ಹಳೆಯ ಸ್ಮಶಾನವಾಗಿದ್ದು ಇಲ್ಲಿ ಮನುಷ್ಯರಂತೆ ಕಾಣುವ ಭೂತಗಳಿವೆ ಅಂತೆ. ನೀವು ಇಲ್ಲಿ ನಡೆದುಕೊಂಡು ಹೋದ್ರೆ ಯಾರೋ ಬೆನ್ನ ಹಿಂದೆ ಬಂದ ಹಾಗೆ ಆಗುತ್ತಂತೆ. ನಾಲ್ಕನೆಯದ್ದು NH4 ಹೆದ್ದಾರಿ. ಇದಂತೂ ಭಯಾನಕವಾದ ಹೆದ್ದಾರಿಯಾಗಿದೆ. ಇಲ್ಲಿ ಮಹಿಳೆಯ ರೂಪದಲ್ಲಿ ಪ್ರೇತಗಳು ಲಿಫ್ಟ್ ಕೇಳುವಂತೆ ಬಂದು ಅಟ್ಯಾಕ್ ಮಾಡಲು ಟ್ರೈ ಮಾಡುತ್ತಂತೆ ಕಣ್ರಿ. ಐದನೆಯದ್ದು MG ರೋಡ್ನಲ್ಲಿರುವ ಕಾಲ್ ಸೆಂಟರ್. ಈ ಕಾಲ್ ಸೆಂಟರ್ನಲ್ಲಿ ಮಹಿಳೆಯೊಬ್ಬರು ಕೆಲಸ ಮಾಡ್ತಿದ್ರಂತೆ. ಆ ಮಹಿಳೆ ರಸ್ತೆ ದಾಟುವ ಸಂದರ್ಭದಲ್ಲಿ ಓರ್ವ ಕುಡುಕ ಕಾರ್ ಡ್ರೈವ್ ಮಾಡ್ಕೊಂಡು ಬಂದು ಗುದ್ದಿ ಹೋಗ್ತಾನಂತೆ. ಆಕೆ ಅದೇ ಜಾಗದಲ್ಲಿ ಸಹಾಯಕ್ಕಾಗಿ ಕೂಗಾಡ್ತಾ ಕೂಗಾಡ್ತಾ ಸತ್ತು ಹೋಗ್ತಾಳೆ. ಆ ನಂತರ ಆ ಕಾಲ್ ಸೆಂಟರ್ ಪಕ್ಕ ನಡೆದು ಹೋಗುವ ಜನರಿಗೆ ಆ ಮಹಿಳೆಯ ಪ್ರೇತ ಕಿರಿಕ್ ಮಾಡಲು ಶುರು ಮಾಡಿತಂತೆ. ಹೀಗೆ ಇಂತಹ ಇನ್ನೂ 5 ಭಯಾನಕ ಜಾಗಗಳಿವೆ. ಅವುಗಳ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ ಪಾರ್ಟ್ 2 ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.